ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಹೊಸ ವಿಷಯಗಳನ್ನು ಕಲಿಯಲು ಸದಾ ಸಿದ್ಧವಾಗಿರು. ಕಲಿಯುವುದನ್ನು ಎಂದೂ ನಿಲ್ಲಿಸದ ವ್ಯಕ್ತಿಯಿಂದ ಅಹಂಕಾರ ದೂರವಿರುತ್ತದೆ. ಅಂತಹ ವ್ಯಕ್ತಿಯು ಜ್ಞಾನದ ಭಂಡಾರವೇ ಆಗಿರುತ್ತಾನೆ. ನನ್ನ ಸಂದೇಶಕ್ಕಾಗಿ, ನನ್ನ ಮಾರ್ಗದರ್ಶನಕ್ಕಾಗಿ ದಿನವೂ ಕಾಯುವ ನಿನಗೆ ನನ್ನ ಸಂದೇಶ, ನನ್ನ ಮಾರ್ಗದರ್ಶನ ಸಿಕ್ಕೇ ಸಿಗುವ ಹಾಗೆಯೇ ನಿನ್ನ ಉತ್ತಮವಾದ ಜೀವನಕ್ಕಾಗಿ ಪ್ರಾರ್ಥಿಸಿ ಕಾಯುವ ನಿನಗೆ ನಿನ್ನ ಉತ್ತಮವಾದ ಜೀವನ ಸಿಕ್ಕೇ ಸಿಗುತ್ತದೆ ಎಂದು ನಂಬು. ನಕಾರಾತ್ಮಕತೆ ಶಕ್ತಿಶಾಲಿಯಾದಾಗೆಲ್ಲ ನೀನು ಮಹಾಶಕ್ತಿಶಾಲಿ, ನೀನು ಸಾಯಿ ಶಕ್ತಿಶಾಲಿ ಎಂದು ತೋರಿಸು. ನೀನು ಬೇಡುವುದನ್ನು ನಾನು ನಿನಗೆ ನೀಡುತ್ತೇನೆ. ಅದೇ ಸಮಯ ನೀನು ಒಂದನ್ನು ನನಗೆ ನೀಡಬೇಕು. ಭೂತಕಾಲದ ನೋವಿನ ಅನುಭವವನ್ನು ದಿನವೂ ಅನುಭವಿಸದೆ ಭೂತಕಾಲವನ್ನು ಮರೆತು ಈ ಕ್ಷಣವಿರುವ ನಿನ್ನ ಕೈಯಲ್ಲಿರುವ ನಿನ್ನ ಜೀವನವನ್ನು ನೀನು ಸುಂದರವಾಗಿಸುವ ಸಂಕಲ್ಪವನ್ನು ಮಾಡು. ಹಿಂದಿರುಗಿ ನೋಡದೆ ನಂಬಿಕೆಯಿಂದ ಮುನ್ನಡೆಯುವೆ ಎನ್ನುವ ಭರವಸೆಯನ್ನು ನೀಡು. ನನ್ನ ಮಗುವೆ, ಅವಸರವಾಗಿ ಕಾರ್ಯಗಳನ್ನು ಮಾಡಬೇಕೆಂದಿಲ್ಲ. ಅದೇ ಸಮಯ ತಕ್ಷಣವೇ ಮಾಡಬೇಕಾದ ಕಾರ್ಯಗಳನ್ನು ನಿರ್ಲಕ್ಷಿಸಬೇಡ. ನಿನ್ನ ಶ್ರಮದಲ್ಲಿ ನಿನ್ನ ಯಶಸ್ಸಿದೆ. ಕೆಂಪು ಬಣ್ಣವನ್ನು ಅಪಾಯವೆಂದಲ್ಲ, ಪ್ರೀತಿ ಎಂದು ನೋಡು. ಸಕಾರಾತ್ಮಕ ಆಲೋಚನೆಗಳು ಮಾತ್ರವೇ ನಿಜವೆಂದು ನಂಬು. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.